ಸದ್ದಿಲ್ಲದೆ ಕದ್ದು ಬರುತ್ತಿರುವ ಈ ಪತ್ರ ಪ್ರೇಮಿಗೋ ಅಥವಾ?
ಅಲ್ಲ, ಪ್ರೇಮಿಗೆ ಪತ್ರ ಬರೆಯೋದಕ್ಕೆ ಪ್ರೇಯಸಿ ಪರಸ್ಥಳದಲ್ಲಿ ಇಲ್ವಲ್ಲ. ನನ್ನ ಹತ್ತಿರ ನಗು ಮುಖದ ನಲ್ಮೆ ಸದಾ ದಿನ ನನ್ನ ಮುಖ ತೋರಿಸುವಾಗ ಪತ್ರ ಬರೆಯೋದಕ್ಕೆ ಸಂತೋಷ? ಆ
ಇರಬಹುದು, ಆದ್ರೆ ಗುಲಾಬಿಗೆ ಮೋಸ ಮಾಡಿ ಮಲ್ಲಿಗೆಯನ್ನು ಬಯಸಿದ್ರಿ ಮೋಸದ ಆ ಭೃಂಗಿಯ ಅಂತರಂಗವನ್ನು ಹೇಗೆ ತಿಳಿಯಬೇಕು?
ಹಾ. ರಾಜಶ್ರೀ, ಕೇವಲ ದೇಹ ಸುಖಕ್ಕಾಗಿ ಪ್ರೇಯಸಿಯನ್ನ ಬಯಸಿದ್ರೆ ಅದು ಭೃಂಗವೇ ಸರಿ.
ಹೋಗ್ಲಿ ಬಿಡಪ್ಪ, ನೀವು ಒಂದ್ ಮಾತು ಮಾತಾಡಿದ್ರೆ ಸಾಕು, ಅದಕ್ಕೆ ಹತ್ತು ಮಾತು ಬೆಳೆಸ್ತೀರಾ. ಅಂದಾಗೆ ಈ ಪತ್ರ ಯಾರಿಗೋಸ್ಕರ ಬೈದಿರ್ತೀರಂತ ಕೇಳ್ಬೋದಾ?
ಅಂದ್ರೆ ನನ್ ಮೇಲೆ ವಿಶ್ವಾಸ ಇಲ್ಲ ಅಂದಂಗಾಯ್ತು.
ನೋಡಿ, ಹ ವಿಶ್ವಾಸದಿಂದ ನಾನ್ ನಿಮ್ಮನ್ ಕೇಳ್ತಾ ಇಲ್ಲ. ನಾನೇನು ಬೇರೆಯವಳ?
ಏನೂ ಇಲ್ಲ.
ಎಷ್ಟೇ ಆಗ್ಲಿ ನಾನ್ ನಿಮ್ಮ ಅರ್ಧಾಂಗಿನಿ ತಾನೇ.
ಹೌದು,
ನಿಮ್ಮ ಪಟ್ಟದ ರಾಣಿ ಆಗ್ಬೇಕಾದವಳು ನಾನು.
ಹೌದು. ಹಾ,
ಆ ವಿಶ್ವಾಸದಿಂದ ನಾನು ನಿಮ್ಮನ್ನ ಕೇಳಿದೆ. ಯಾಕೆ ಕೇಳೋದ್ರಲ್ಲಿ ಏನಾದ್ರೂ ತಪ್ಪಾಯ್ತಾ?
ತಪ್ಪೇನೂ ಇಲ್ಲ. ಅಲ್ಲ, ನನ್ನ ಮೇಲೆ ಅವಿಶ್ವಾಸ ಇದ್ರೆ ಅಲ್ವೇ ಆ ಮಾತು? ಅದು ಅಲ್ಲದೆ ನಾನು ತಪ್ಪು ದಾರಿ ತುಳಿದ್ರೆ ನನ್ನ ಮೇಲೆ ವಿಶ್ವಾಸ ಪಡೋದು. ವಿಶ್ವಾಸದಿಂದ, ವಿಶಾಲ ಮನಸ್ಸಿನಿಂದ ಈ ಮುದ್ದು ಕೋಮಲ ಮುಖ ನನ್ನ ಹೃದಯಂತರದಲ್ಲಿ ಬಚ್ಚಿಟ್ಟುಕೊಂಡಾಗ ಯಾವ ವಿಷಯವನ್ನೂ ನಿನ್ನಿಂದ ಮುಚ್ಚಿಡೋದಿಲ್ಲ. ಯಾಕಂದ್ರೆ ಊರಲ್ಲಿರುವ ನಮ್ಮ ಅಣ್ಣನಿಗೆ ಪತ್ರ ಬರ್ತಾ ಇದ್ದೀನಿ. ಅದು ಅಲ್ಲದೆ ಮುಂದಿನ ತಿಂಗಳು ಮುಂದಿನ ವಾರದಲ್ಲಿ ನಮ್ಮ ಅಣ್ಣನ ಮದುವೆ ನಿಶ್ಚಯ ಆಗಿದೆ ಅಂತೆ. ಮದುವೆ ತಯಾರಿಗೆ ಬರಬೇಕು ಅಂತ ಅಣ್ಣ ಪತ್ರ ಬರ್ತಿದ್ದ. ಅದಕ್ಕೋಸ್ಕರ ಅವನಿಗೆ ವಿಷಯ ತಿಳಿಸಿದೆ ಅಷ್ಟೇ. ಹ್ಮ್ ಆ, ಮುಂದೆ ಹಾ
ಹೋಗ್ಲಿ ಬಿಡಿ, ಅಷ್ಟು ಕೂಡ ನಿಮ್ಮ ಮೇಲೆ ನನಗೇನು ವಿಶ್ವಾಸ ಇಲ್ಲ ಅಂತ ಅನ್ಕೊಂಡಿದ್ದೀರಾ?
ಹಾ
ನಿಮ್ಮ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ.
ಹಾ
ಆ ಯಾವಾಗ ಹೋಗ್ತೀರಾ?
ನಾಳೆನೂ ನಾಡಿದ್ದು ಹೋಗ್ಬೇಕು ಅಂತ ವಿಚಾರ ಮಾಡಿದ್ದೀನಿ.
ನಾಳೆನ ಹೋಗ್ತೀರಾ?
ಹಾ,
ಹಾಗಾದ್ರೆ ಬರೋದು ಯಾವಾಗ?
ಮದುವೆ ಮುಗಿದ ತಕ್ಷಣ ಬಂದ್ಬಿಡ್ತೀನಿ. ಯಾಕಂದ್ರೆ ಈ ಮುದ್ದು ಮುಖನ ನೋಡದೆ ಇರೋಕೆ ನನಗೂ ಆಗಲ್ವಲ್ಲ, ಅದಕ್ಕೋಸ್ಕರ.
ಅಬ್ಬಾ, ಈ ಮದ್ವೆ ಎಲ್ಲ ರಗಳೆ ಮುಗಬೇಕಾದ್ರೆ ಒಂದು ಇಪ್ಪತ್ತು ದಿವಸನಾದ್ರೂ ಬೇಕು.
ಹಾ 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 ಆಗ್ಬೋದು.
ಅಮ್ಮ, ಅಷ್ಟು ದಿವಸ ನಿಮ್ಮನ್ನು ಬಿಟ್ಟು ನಾನು ಹೇಗಿರ್ಲಿ? ಯಾಕಂದ್ರೆ ಕಾಲೇಜಿನಲ್ಲಿ ನಾವು ಕಾಲ ಕಳೀತಿರ್ಬೇಕಾದ್ರೆ ನಿಮ್ಮ ಕಣ್ಮುಂದೆ ನಡೆದಿರುವ ಆ ಕ್ಷಣಗಳು ನನ್ನ ಮನಸ್ಸಲ್ಲಿ ಮರೆಯದ ಹಾಗೆ ಅಚ್ಚಳಿಯದೆ ಉಳಿದಿದೆ.
ಹಂಗಲ್ವೇ? ಹಾ,
ಈಗ ನೀವಿಲ್ದೆ ಕಳಿಬೇಕಾದ್ರೆ ನನಗೆ ನಿಮ್ಮನ್ನು ಬಿಟ್ಟಿರಕ್ಕೆ ಆಗಲ್ಲ.
ಹಂಗಲ್ವೇ? ನೀನು ಒಂದೆಂಟು ದಿವಸ ನಿಮ್ಮ ಊರಿಗೆ ಹೋಗಿ ಬರ್ಬೋದಲ್ವಾ?
ನಾನು ಬರ್ಬೋದಿತ್ತು, ಆದ್ರೆ ಏನ್ ಮಾಡೋದು, ಊರಿಗೆ ಬರಬೇಡ ಅಂತ ನಮ್ಮ ತಂದೆಯವರು ನನಗೆ ಪತ್ರ ಬರ್ದಿದ್ದಾರೆ.
ಹ್ಮ್ ಯಾಕಪ್ಪ?
ಆ ನಿಮ್ಮ ಅಣ್ಣನ ಮದುವೆ ನಿಶ್ಚಯ ಆಗಿದೆಯಲ್ಲ, ಅದೇ ತರ ನಮ್ಮ ತಂಗಿಯ ಮದುವೆ ನಿಶ್ಚಯ ಕೂಡ ಆಗಿದೆ.
ಹಾ ಹಾ
ಆದ್ರೆ ಆ ಮದುವೆಗೆ ಬರಬಾರ್ದು ಅಂತ ನಮ್ಮ ತಂದೆಯವರು ನನಗೆ ಪತ್ರ ಬರ್ದಿದ್ದಾರೆ.
ಅಲ್ಲ ರಾಜಶ್ರೀ, ತಂಗಿಯ ಮದುವೆಗೆ ಬರಬಾರ್ದು ಅಂತ ಯಾವ ತಂದೆ ಆದ್ರೂ ಪತ್ರ ಬರಿತಾನ?
ಯಾರೂ ಬರೆಯೋದಿಲ್ಲ.
ಮತ್ತೆ?
ಆದ್ರೆ ಈ ನನ್ನ ತಂಗಿಯ ಮದುವೆ ಅಂದ್ರೆ ವಿಷ ತುಂಬಿದ ವಿವಾಹ ಆಗಿದೆ.
ಹಾ
ಅದಕ್ಕೆ ಅವ್ರ ಮದುವೆಗೆ ಬರಬಾರ್ದು ಅಂತ ನಮ್ಮ ತಂದೆಯವರು ಪತ್ರ ಬರೆದಿದ್ದಾರೆ.
ಹಾ
ಅಷ್ಟೇ ಅಲ್ಲ, ಆ ನನ್ನ ತಂಗಿ ಕುರುಡಿ ಕೂಡ.
ಅಂದ್ರೆ ನಿಮ್ಮ ತಂಗಿ ಹುಟ್ಟು ಕುರುಡಿನ?
ನಿಜ. ಯಾಕಂದ್ರೆ ನಮ್ಮ ತಂದೆಯವರಿಗೆ ಮೊದಲನೇ ಹೆಂಡತಿಗೆ ಮದುವೆ ಮಕ್ಕಳಾಗ್ಲಿಲ್ಲ ಅಂತೇಳಿ ಮತ್ತೊಂದು ಮದುವೆ ಮಾಡ್ಕೊಂಡ್ರು. ಆಗ ಎರಡನೇ ಹೆಂಡತಿಗೂ ಕೂಡ ಮಕ್ಕಳಾದ್ವು. ಏನೋ ದಯ ಅದೃಷ್ಟ. ಮೊದಲನೆಯ ಪತಿಗೆ ಕೂಡ ಅವರು ಬೇಡ್ಕೊಂಡು ಅವ್ರ ಜೊತೆ ಚೆನ್ನಾಗಿ ನಡ್ಕೊಂಡು ಆ ಸತಿಗೆ ಕೂಡ ಮತ್ತೊಂದು ಮಗು ಆಯ್ತು. ಅವಳೇ ಈ ನನ್ನ ತಂಗಿ ಜಯಶ್ರೀ. ಆದ್ರೆ ಜಯಶ್ರೀನ ಎತ್ತ ತಕ್ಷಣವೇ ಅವರ ತಾಯಿ ತೀರಿ ಹೋದ್ಲು. ಆಗ ನಮ್ಮ ತಂದೆಯವರ ಅವರನ್ನ ಕಾಯ್ಬೇಕಾಯ್ತು ಅಷ್ಟೇ. ನೋಡಿ, ಹುಟ್ಟು ಕುರುಡಿ ಅಂತ ಏನೂ ಅಲ್ಲ.
ಹಾ
ತಾಯಿ ತೀರಿ ಹೋದ್ಮೇಲೆ ಆ ಮಗುವನ್ನು ಮುದ್ದಾಗಿ ಬೆಳೆಸ್ತಾ ಇದ್ದ ನಮ್ಮ ತಂದೆ ಪ್ರೀತಿ ವಾತ್ಸಲ್ಯ ಮಮತೆ ತೋರಿಸಿ ಆ ಮಗುವಿನ ಮೇಲೆ ಜಾಸ್ತಿ ಅನುಕಂಪ ತೋರಿಸ್ತಾ ಇದ್ರು. ಅದನ್ನ ನೋಡಿ ನನ್ನ ತಾಯಿಗೆ ಸಹಿಸಕ್ಕಾಗ್ಲಿಲ್ಲ. ನನ್ನ ಮಗಳ ಪ್ರೀತಿ ಸಿಗದೆ ಈ ಮಗುವಿಗೆ ಪ್ರೀತಿ ಸಿಗಬಾರ್ದು ಅಂತ ಯಾವುದೋ ಪುಡಿ ತಂದು ನಮ್ಮ ಅಕ್ಕನ ಕಣ್ಣಿಗೆ ಎರಚಿ ಅವಳ ಕಣ್ಣು ಹೋಗುವ ಹಾಗೆ ಮಾಡಿದ್ಲು. ಈ ವಿಷಯವನ್ನು ಕೇಳಿ ನಮ್ಮ ತಂದೆ ಅವಳ ಸತಿಯನ್ನು ಕೊಂದಾಕ್ಬಿಟ್ರು. ಮೂರು ವರ್ಷ ಕಠಿಣ ಶಿಕ್ಷಣ ಕೂಡ ಅನುಭವಿಸಿದ್ರು.
ಬಿಚ್ಚು ಮನಸ್ಸಿನ ನಲ್ಮೆ ನಿನ್ನ ಮೆಚ್ಚಿರೋದು ನನ್ನ ಪುಣ್ಯ. ಆಮೇಲೆ ಮುಂದೆ
ಮುಂದೆ ಅವರು ಬಿಡುಗಡೆ ಆಗಿ ಬಂದ್ಮೇಲೆ ಈ ಎರಡು ಮಕ್ಕಳು ತನ್ನ ಎರಡು ಕಣ್ಣುಗಳಾಗೆ ಮುತ್ತಾಗಿ ಜೋಪಾನ ಮಾಡಿ ನಮಗೆ ಸುಖ ಸಂಪತ್ತಿಗಿಂತ ಎಲ್ಲ ಹೆಚ್ಚಿನ ಐಶ್ವರ್ಯದಲ್ಲಿ ಇಟ್ಟು ನಮ್ಮನ್ನ ಕಾಪಾಡ್ತಾ ಇದ್ರು.
ಹಾ ಹ್ಮ್ ಹ್ಮ್
ನನ್ನನ್ನು ವಿದ್ಯಾವಂತ ಆಗ್ಲಿ ಅಂತ ಬೆಂಗಳೂರಲ್ಲಿ ಇಟ್ರು.
ಹ್ಮ್
ಕುರುಡು ತಂಗಿ ಆಗಿರುವ ಅವಳನ್ನು ಮನೆಯಲ್ಲಿಟ್ಟು ಮುತ್ತಿನಾಗಿ ಜೋಪಾನ ಮಾಡಿದ್ರು.
ಹ್ಮ್
ಅವಳನ್ನ ಒಳ್ಳೆ ವಿಜೃಂಭಣೆಯಿಂದ ಮದ್ವೆ ಮಾಡ್ಬೇಕಂತ ಕೂಡ ಮುಂದಾದ್ರು.
ಹ್ಮ್
ಆದ್ರೆ ಅವಳನ್ನು ಕುರುಡಿ ಇರುವ ಸಲುವಾಗಿ ಅವಳನ್ನ ಮದುವೆ ಮಾಡಿಕೊಳ್ಳೋದಕ್ಕೆ ಯಾವ ವರವೂ ಮುಂದೆ ಬರ್ಲಿಲ್ಲ. ಬಂದವರೆಲ್ಲ ನನ್ನನ್ನೇ ಇಷ್ಟಪಟ್ಟು ನನ್ನನ್ನೇ ಮದುವೆ ಆಗ್ತೀನಂತ ಹೇಳಿದ್ರು.
ಹಾ
ಆದ್ರೆ ಮೊನ್ನೆ ಬಂದ ವರಾಶ ಕೂಡ ನನ್ನನ್ನೇ ಮದುವೆ ಆಗ್ತೀನಂದ್ರು. ನಮ್ಮ ತಂದೆಯವರು ನನ್ನನ್ನು ತೋರಿಸಿ ಆ ಕುರುಡಿಯನ್ನು ಅವರಿಗೆ ಮದುವೆ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ರು. ಈ ಕಾರಣಕ್ಕಾಗಿ ನನಗೆ ಊರಿಗೆ ಬರಬೇಡ ಅಂತ ನಮ್ಮ ತಂದೆಯವರು ಪತ್ರ ಬರೆದಿದ್ದು ಇದೇ ವಿಷಯಕ್ಕೆ.
ನಿಮ್ಮ ತಂದೆ ನಿಜವಾಗಲೂ ಬಂಗಾರದ ಮನುಷ್ಯ. ಯಾಕಂದ್ರೆ ಮಕ್ಕಳಿಗಾಗಿ ಬದುಕಿ ಮಕ್ಕಳ ಭಾಗ್ಯ ಬೆಳಗಲು ತಮ್ಮ ಶಕ್ತಿ ಮೀರಿ ಪ್ರಯತ್ನ ಪಡುತ್ತಿರುವ ನಿಮ್ಮ ತಂದೆಗೆ ದೀರ್ಘಾಯುಷ್ಯ ಕೊಡ್ಲಿ ಅಂತ ಮಲ್ಲಿಕಾರ್ಜುನ ಬ್ರಹ್ಮಾನಂದಲ್ಲಿ ಬೇಡ್ಕೊಳ್ತೀನಿ. ಆದ್ರೆ ಒಂದು ಮಾತು ಜಯಶ್ರೀ, ರಾಜಶ್ರೀ.
ಏನದು?
ನಿನ್ನ ಮುಖ ತೋರಿಸಿ ನಿನ್ನ ತಂಗಿಯ ಮದುವೆ ಹೊಡಿದ ನಿನ್ನಪ್ಪ ಮದುವೆ ಹಂದರದಲ್ಲಿ ನಿನ್ನ ತಂಗಿಯ ಮುಖವನ್ನು ನೋಡಿ ವಧುವರ ನಿನ್ನ ತಂದೆಗೆ ಸಿಕ್ಕಂತ ಬೈದು ಅವಮಾನಗೊಳಿಸಿದ್ರೆ ಮುಂದೆ ಗತಿ?
ಅದಕ್ಕೆ ನೀವೇ ಯಾವ್ದಾದ್ರೂ ಒಂದು ಮಾರ್ಗ ತೋರಿಸ್ಬೇಕು.
ರಾಜಶ್ರೀ, ನೀನು ನಿನ್ನ ತಂಗಿಯ ಮದುವೆಗೆ ಹೋಗೋದನ್ನ ತಪ್ಪಿಸಬೇಡ. ನಿನ್ನ ತಂಗಿಯ ಅಕ್ಷತೆ ಹಾಕುವ ಸುವರ್ಣ ಅವಕಾಶನ ಕಳೆದುಕೊಳ್ಳೂ ಬೇಡ. ಯಾಕಂದ್ರೆ ವರ ಮಹಾಶಯ ನಿನ್ನ ತಂಗಿಯ ಕೊಳ್ಳಿಗೆ ಮಾಂಗಲ್ಯ ಬೀಗದಾಕ್ಷಣ ಮದುವೆ ಹಂದರದಲ್ಲಿ ಪ್ರದಕ್ಷಿಣಾಗಿ ನಡೆದ ಸಂಗತಿಯನ್ನ ಬಿಚ್ಚಿ ಹೇಳು, ಸಮಸ್ಯೆಯನ್ನ ಬಗೆಹರಿಸು. ಯಾಕಂದ್ರೆ ಕತ್ತಲೆ ತುಂಬಿದ ನಿನ್ನ ತಂಗಿಯ ಬೆಳಕಲ್ಲಿ ಬೆಳಕು ತೋರಿಸು. ಯಾಕಂದ್ರೆ ಒಂದು ವೇಳೆ ನೀನಿಲ್ಲದೆ ನಿನ್ನ ತಂಗಿಯ ಮದುವೆ ನಡೆದು ಹೋದ್ರೆ ಪಾಪ ನನ್ನಕ್ಕ ಬರಲಿಲ್ಲ ಅಂತ ನಿನ್ನ ತಂಗಿ ಎಷ್ಟು ನೊಂದುಕೊಂಡಾಳು.
ಹಾಗಾದ್ರೆ ನಾನು ಈ ಮದುವೆಗೆ ಹೋಗೋದು ಒಳ್ಳೇದು ಅಂತ ಹೇಳ್ತೀರಾ?
ಹೌದು, ಖಂಡಿತ ಹೋಗು. ಯಾಕಂದ್ರೆ ಮುಂದೆ ನಿನ್ನ ತಂಗಿಯ ಜೀವನದಲ್ಲಿ ನಡೆಯುವ ಸಂಕೋಲೆಗಳ ಕಷ್ಟಗಳನ್ನ ಇವತ್ತೇ ಬಗೆಹರಿಸು.
ಸರಿ, ಹಾಗಾದ್ರೆ ನೀವು ಊರಿಗೆ ಹೋಗಿ ನಿಮ್ಮ ಅಣ್ಣನ ಮದುವೆಯನ್ನು ಒಳ್ಳೆ ವಿಜೃಂಭಣೆಯಿಂದ ಮಾಡಿ.
ಹ್ಮ್
ನಾನು ಊರಿಗೆ ಹೋಗಿ ನಮ್ಮ ತಂಗಿಯ ಮದುವೆಯನ್ನು ಒಳ್ಳೆ ವಿಜೃಂಭಣೆಯಿಂದ ಮಾಡೋಣ. ಅವರಿಬ್ರು ಮದುವೆ ಮುಗಿದ ಮೇಲೇನೆ ಆದಷ್ಟು ಬೇಗ ನಾವಿಬ್ರು ಮದುವೆ ಆಗೋಣ. ಏನಂತೀರಾ?
ಎಲ್ಲಿ? ಏ ಹುಚ್ಚಿ, ನಾವೇನು ಹೆತ್ತವರ ವಿರೋಧಿಗಳಲ್ಲ.
ಎಲ್ಲಿ ಅಂದ್ರೆ ಹ್ಮ್
ನಮ್ಮ ತಂದೆಯವರು ಆಶೀರ್ವದಿಸಿ, ನಮ್ಮ ತಾತ ಮುತ್ತಾಜರು ಹರಿಸಿ, ಒಳ್ಳೆ ವಿಜೃಂಭಣೆಯಿಂದ ನಮ್ಮ ತಂದೆ ಎದುರಿಗೆ ಆನಂದ ಮದುವೆ ಮಾಡೋಣ. ಹೌದಲ್ವಾ? ಹ ಮತ್ತೆ ಅಲ್ಲ
ಓಕೆ, ನೀವ್ ಹೇಗೆ ಹೇಳ್ತೀರೋ ಹಾಗೆ ಆಗ್ಲಿ. ನೀವು ಇಷ್ಟಪಟ್ಟಲ್ಲೇನೆ ನಮ್ಮ ಮದುವೆ ಮಾಡ್ಕೊಳ್ಳೋಣ.
ಹ ಅಲ್ಲ, ಹೋಗೋಕ್ಕಿಂತ ಮುಂಚೆ ಇಪ್ಪತ್ತು ದಿವಸ ನಾನು ಬಿಟ್ಟು ಹೋಗ್ತಾ ಇದ್ದೀಯ. ಹೋಗೋಕ್ಕಿಂತ ಮುಂಚೆ ನಮ್ಗೇನೋ ಸಹಾಯ ಮಾಡ್ಬಾರ್ದಾ?
ಇನ್ನೇನು? ಆ ರಾಯರು ಆ ಲೋಕದಲ್ಲಿದ್ದೀರಾ? ಪ್ರೇಮ ಲೋಕ. ಸರಿ ಬಿಡಿ.
I love.